ಬೇಲೂರು ಕ್ಷೇತ್ರ ಶಿಕ್ಷಣಾಧಿಕಾರಿ ಅತ್ಯಂತ ಭ್ರಷ್ಟವಾಗಿದ್ದು ಮಹಿಳಾ ಶಿಕ್ಷಕಿಯರಿಗೆ ಕಿರುಕುಳ ನೀಡುತ್ತಿದ್ದಾರೆ. ಅಲ್ಲದೆ ಕ್ರೀಡಾಕೂಟದ ಆಹ್ವಾನ ಪತ್ರಿಕೆಯಲ್ಲಿ ಜನಪ್ರತಿನಿಧಿಗಳ ಹೆಸರನ್ನು ಉದ್ದೇಶಪೂರ್ವಕವಾಗಿ ಕೈಬಿಟ್ಟಿದ್ದಾರೆ. ಈ ಬಗ್ಗೆ ನಾನು ಸಂಬಂಧಪಟ್ಟ ಶಿಕ್ಷಣ ಮಂತ್ರಿಗಳಿಗೆ ದೂರು ನೀಡಲಾಗುತ್ತದೆ ಎಂದು ಇಲ್ಲಿನ ಬಿಇಒ ರಾಜೇಗೌಡ ವಿರುದ್ಧ ಬೇಲೂರು ಶಾಸಕ ಎಚ್ ಕೆ ಸುರೇಶ್ ಸಾರ್ವಜನಿಕವಾಗಿ ಗಟ್ಟಿ ಧ್ವನಿಯಲ್ಲಿ ಆರೋಪಿಸಿದ ಸಂದರ್ಭದಲ್ಲಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಬಿಎಲ್ ರಾಜೇಗೌಡ ಹಾಗೂ ಶಾಸಕರ ಮಧ್ಯೆ ಕ್ರೀಡಾಕೂಟದ ಕಾರ್ಯಕ್ರಮದಲ್ಲಿ ತೀವ್ರ ಜಟಾಪಟಿಗೆ ಕಾರಣವಾದ ಘಟನೆ ನಡೆದಿದೆ.
ಬೇಲೂರು ಪಟ್ಟಣದ ಹೊಯ್ಸಳ ಕ್ರೀಡಾಂಗಣದಲ್ಲಿ ತಾಲೂಕು ಶಿಕ್ಷಣ ಇಲಾಖೆ ಹಾಗೂ ಅನುದಾನಿತ ಹಾಗೂ ಅನುದಾನ ರಹಿತ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದಿಂದ ತಾಲೂಕು ಮಟ್ಟದ ಪ್ರೌಢಶಾಲಾ ವಿಭಾಗದ ಕ್ರೀಡಾಕೂಟ ಉದ್ಘಾಟನೆ ಸಮಾರಂಭಕ್ಕೂ ಮುನ್ನ ಶಾಸಕ ಎಚ್ ಕೆ ಸುರೇಶ್ ಕರೆಯದೇ ಬರುವವನ ಎಂಬ ಸರ್ವಜ್ಞನ ವಚನ ಹೇಳುತ್ತಾ ನನ್ನ ಹೆಸರನ್ನು ಆಹ್ವಾನ ಪತ್ರಿಕೆಯಲ್ಲಿ ಇಲ್ಲಿನ ಬಿಇಒ ಉದ್ದೇಶಪೂರ್ವಕವಾಗಿ ಕೈಬಿಟ್ಟಿದ್ದಾರೆ. ಆದರೂ ನಾನು ಇಲ್ಲಿನ ದೈಹಿಕ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳಿಗಾಗಿ ಬಂದಿರುವೆ. ಇಲ್ಲಿನ ಬಿಇಒ ಒಬ್ಬ ಭ್ರಷ್ಟ, ಈತ ಪಕ್ಕದಲ್ಲಿ ನಾನು ಯಾವ ಕಾರಣಕ್ಕೂ ಕುಳಿತುಕೊಳ್ಳುವುದಿಲ್ಲ ಎಂದು ಸಾರ್ವಜನಿಕವಾಗಿ ಹೇಳುತ್ತಾ ಸಭೆಯಿಂದ ಹೊರನಡೆಯುವ ಸಂದರ್ಭದಲ್ಲಿ ಬಿಇಒ ರಾಜೇಗೌಡ ಮತ್ತು ಶಾಸಕರ ನಡುವೆ ತೀವ್ರ ಮಾತಿನ ಚಕಮಕಿ ಕಾರಣವಾಯಿತು. ಈ ವೇಳೆ ನಿವೃತ್ತ ದೈಹಿಕ ಶಿಕ್ಷಕ ಚಂದ್ರಗೌಡ ಹಾಗೂ ಇನ್ನು ಮುಂತಾದವರು ಪರಿಸ್ಥಿತಿ ತಿಳಿಗೊಳಿಸಲು ಪ್ರಯತ್ನ ವಿಫಲಗೊಂಡಿತು. ಶಾಸಕ ಎಚ್ ಕೆ ಸುರೇಶ್ ತೀವ್ರ ಆಕ್ರೋಶಭರಿತರಾಗಿ ಬೇಲೂರಿನ ಬಿಇಒ ಒಬ್ಬ ಭ್ರಷ್ಟತನದಿಂದ ಕೂಡಿದ್ದಾನೆ, ಮಹಿಳಾ ಶಿಕ್ಷಕಿಯರಿಗೆ ರಾತ್ರಿ ವೇಳೆ ಫೋನ್ ಮಾಡುವ ಅಗತ್ಯ ಏನು ಇದೆ? ಸರ್ಕಾರದ ಶಿಷ್ಟಾಚಾರದಲ್ಲಿ ನಡೆಯುವ ಕಾರ್ಯಕ್ರಮದಲ್ಲಿ ಕ್ಷೇತ್ರದ ಒಬ್ಬ ಶಾಸಕರನ್ನು ಆಹ್ವಾನ ಪತ್ರಿಕೆಯಲ್ಲಿ ಕೈಬಿಡುವ ಅಗತ್ಯತೆ ಬಗ್ಗೆ ಮೊದಲು ಉತ್ತರ ನೀಡಲಿ. ಈ ಬಗ್ಗೆ ನಾನು ಸಂಬಂಧಪಟ್ಟ ಶಿಕ್ಷಣ ಸಚಿವರಿಗೆ ದೂರು ನೀಡಲಾಗುತ್ತದೆ. ಹಾಗೆಯೇ ಶಿಸ್ತು ಕ್ರಮ ಕೈಗೊಳ್ಳಲು ಸರ್ಕಾರಕ್ಕೆ ಪತ್ರ ಬರೆಯಲಾಗುತ್ತದೆ ಎಂದು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸಿದರು.
ಇವರಿಗೆಲ್ಲ ಅದು ಯಾವ ಸಂಸ್ಕೃತಿನಲ್ಲಿದೆ, ಯಾವ ಕಾರ್ಯಾಂಗದಲ್ಲಿದೆ ಹೇಳಿ, ಯಾವ ಕಾರ್ಯಾಂಗದಲ್ಲಿದೆ ಅದು? ಇದು ಉಡಾಪೆ ವರ್ತನೆ. ಇದು ಕ್ಷೇತ್ರಕ್ಕೆಲ್ಲ ಆಗ್ತಾ ಇರೋದು, ಶಿಕ್ಷಣ ಕ್ಷೇತ್ರಕ್ಕೆ ಆಗ್ತಾ ಇದೆ. ಸನ್ಮಾನ್ಯ ನಾನು ಮಧು ಬಂಗಾರಪ್ಪನವ್ರನ್ನ ಕೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಅವರು ತುಂಬಾ ಗೌರವಾನ್ವಿತ ಸಚಿವರು, ತುಂಬಾ ಅವರ ತಂದೆ ಕಾಲದಿಂದ ಬಂದಿರತಕ್ಕಂಥ ರಾಜಕಾರಣ ಮಾಡಿರ್ತಕ್ಕಂಥವ್ರು, ಅವರು ಅವ್ರದೇ ಆದಂಥ ವ್ಯಕ್ತಿತ್ವವನ್ನು ಇದ್ದಾರೆ, ಒಳ್ಳೆ ಇಲಾಖೆಯನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ. ಅಂತ ಇಲಾಖೆನಲ್ಲಿ ಇವತ್ತು ಇಂಥ ಭ್ರಷ್ಟ ಅಧಿಕಾರಿಗಳನ್ನ ಇಟ್ಕೊಂಡು ನೀವು ಮಾಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ನಾನು ಅವರಲ್ಲಿ ಮನವಿ ಮಾಡ್ತೀನಿ, ಇಂಥ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು. ಉಡಾಪೆ ವರ್ತನೆಯಿಂದ ಈ ಬೇಲೂರು ವಿಧಾನಸಭಾ ಕ್ಷೇತ್ರ ಅಲ್ಲ, ಇನ್ನೂರ ಇಪ್ಪತ್ನಾಲ್ಕು ಕ್ಷೇತ್ರನೂ ತಾವು ಹೊರಗೆ ತರಬೇಕು ಅಂತಕ್ಕಂಥದ್ದನ್ನು ನಾನು ತಮ್ಮ ಮೂಲಕ ಮನವಿಯನ್ನು ಮಾಡ್ತೀನಿ.
ಆದರೆ ಸಮಸ್ಯೆ ಹೀಗೆ ಆಗುವಂಥದ್ದು ನನಗನ್ನಿಸ್ತದೆ. ಯಾರೋ ಹೇಳಿ ಪೂರ್ವಗ್ರಾಹಿತವಾಗಿ ಮಾತಾಡಿ ನಮ್ಮ ಸ್ವಾಭಿಮಾನಕ್ಕೆ ಧಕ್ಕೆ ತಂದರೆ ಒಳ್ಳೇದಲ್ಲ. ಏಕವಚನದಲ್ಲಿ ಮಾತಾಡೋದು, ಇಲ್ಲಿಂದ ಎದ್ದೋಗು ಅನ್ನೋದು, ಎದ್ದು ಹೋಗ್ತೀಯ ಅಲ್ವಾ ಅಂತ ಹೇಳಿ ಏಕವಚನದಲ್ಲಿ ಬೆದರಿಸೋದು ನೋವಾಗುತ್ತೆ. ಹಾಗಾಗಿ ನಾನು ಎಲ್ಲರ ಪರಗೂ ಕೇಳ್ಕೊಳ್ತೀನಿ ಶಿಕ್ಷಕರ ಇಂತರಲ್ಲಿ, ನಿಮ್ಗೆ ಏನಾರು ಆ ಥರ ಸಮಸ್ಯೆ ಇದ್ದರೆ ಈಗಲೂ ಹೇಳ್ತೀನಿ, ನೇರವಾಗಿ ಈಗಲೇ ಎಮ್ ಎಲ್ ಎ ಹತ್ರ ಹೋಗಿ ಇಂಥ ನನ್ನ ಸಮಸ್ಯೆ ಇದೆ, ಇಂಥ ತೊಂದರೆ ಕೊಟ್ಟಿದ್ದಾರೆ ಹೀಗೆ ಅಂತ ಹೇಳಿ ಕೊಟ್ಟರೆ ಅವ್ರು ಏನು ಹೇಳ್ತಾರೆ ಅವ್ರು ಹೇಳಿದ್ರಲ್ಲ ಅದೆಲ್ಲದಕ್ಕೂ ಶಿಸ್ತು ಕ್ರಮಕ್ಕೆ ನಾನು ಬದ್ಧನಾಗ್ತೀನಿ.
Ganesh, T V forty six news Kannada, Belur.
You are watching T V forty-six News Kannada.